TATA ACE. So ಇದ್ರೊಳಗಡೆ ಟಿಪ್ಪರ್ ರೆಡಿ ಮಾಡ್ಯಾರ. Welcome to Pondicherry. ಓ ಓ ಓ ಓ ಓ ಓ ಓ ಓ ಇದು ಪಾಂಡಿಚೇರಿದ ಮೋಸ್ಟ್ ಬ್ಯೂಟಿಫುಲ್ ಪ್ಲೇಸ್. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ನಮ್ಮ ಟ್ರಿಪ್ ಎಲ್ಲಿಗಪ್ಪ ಅಂತಂದ್ರೆ ಹೊಸೂರು ಹೊನ್ನಾಲ್ವಾಡಿಯಿಂದ ಪಾಂಡಿಚೇರಿಗೆ ಟಿಪ್ಪರ್ ತೊಗೊಂಡು ಹೋಗ್ಬೇಕು. ಈ ಟಿಪ್ಪರ್ಗಳೆಲ್ಲ ಬೇರೆ ಗಾಡಿ ಐತಿ, ತೋರಿಸ್ತೀನಂತೆ. ಇದೆ ಸ್ಟಾಕ್ ಯಾರ್ಡ್ ಇದೆ, ಇಲ್ಲಿ ಎಲ್ಲ ಥರದ ಗಾಡಿನೂ ಅದಾವ. ಟಾಟಾ, ಭಾರತ್ ಬೆಂಜ್, ಅಶೋಕ್ ಲೇಲ್ಯಾಂಡ್, ಐಷರ್ ಎಲ್ಲದ ಗಾಡಿನೂ ಅದಾವ, ಎಲ್ಲ ಸೆಗ್ಮೆಂಟ್ ಗಾಡಿನೂ ಅದಾವ ಇಲ್ಲಿ. ಸೊ ಲಾಸ್ಟ್ ವಿಡಿಯೋಸ್ ಒಳಗೆ ನೋಡಿದ್ರಿ ಟೆನ್ ವೀಲ್ ಟಿಪ್ಪರ್ ಹಳದಿ ಆನೆ ಅದು. ಇವತ್ತಿನ ನಮ್ಮ ಗಾಡಿ ಯಾವ್ದಂತಂದ್ರೆ ಇದೇ ಚೋಟಾ ಹಾತಿ ಟಾಟಾ ಏಸ್. ಸೊ ಇದ್ರೊಳಗಡೆ ಟಿಪ್ಪರ್ ರೆಡಿ ಮಾಡ್ಯಾರ. ಯಾವ ಥರ ಆಯ್ತು ನೋಡ್ರಿ ಟಿಪ್ಪರ್. ಸೊ ಭಾಳ ಅಂದ್ರೆ ಭಾಳ ಹೆವಿ ರೆಡಿ ಮಾಡ್ಯಾರ ಇನ್ ಟಿಪ್ಪರ್. ನನಗೆ ಅನ್ಸೋ ಮಟ್ಟಿಗೆ ಈ ಇದಿಷ್ಟು ಈ ಗಾಡಿ ಇಷ್ಟು ವೇಟ್ ಕ್ಯಾರಿ ಮಾಡ್ತೈತೆ ಅನ್ನೋದು ಡೌಟ್ ನನಗೆ. ಈ ಟಿಪ್ಪರ್ ಇದಕ್ಕೆ ವಜ್ಜೆ ಆಗೈತಿ, ಇನ್ನು ಲೋಡ್ ಹಾಕಿದ್ರೆ. ಈ ಗಾಡಿಗಳು ಪಾಂಡಿಚೇರಿ ಗೌರ್ಮೆಂಟ್ಗೆ ಟೆಂಡರ್ ಆಗಿರೋ ಗಾಡಿಗಳು. ಸೊ ಟಿಪ್ಪರ್ ಬಾಡಿ ಒಳಗಡೆ ಏನೇನು ವರ್ಕ್ ಮಾಡ್ರಿ ಅಂತೇಳಿ ಸಿಂಪಲ್ ಆಗಿ ತೋರಿಸ್ತೀನಿ. ಮೇನ್ ಬಾಡಿ ಫ್ರೇಮ್ ಅಂದ್ಬಿಟ್ಟು ದೊಡ್ಡ ಗಾಡಿ ಒಳಗಡೆ ಚೆಸ್ಸಿ ಮೇಲೆ ಕೊಡ್ತಿದ್ರೆ, ಬಟ್ ಇವರು ಒಂದು ಚೆಸ್ಸಿಂದ ಒಂದು ಹತ್ತು ಇಂಚ್ ಮೇಲ್ ಕೊಟ್ಟಾರ. ಆಮೇಲೆ ಲಿಫ್ಟದ ಹೈಡ್ರಾಲಿಕ್ ಸಿಸ್ಟಮ್, ಹೈಡ್ರಾಲಿಕ್ thanks ಎಲ್ಲ ಒಳಗೆ ಕೊಟ್ಟಾರ, ಹೈವಾಗತ್ತೆಲ್ಲ ಹೊರಗೆ ಕೊಟ್ಟಿಲ್ಲ. ಆಮೇಲೆ ಟಿಪ್ಪರ್ ಬಾಡಿ ಬಗ್ಗೆ ಹೇಳ್ಬೇಕಂತಂದ್ರೆ ದೊಡ್ಡ ಗಾಡಿಗೆ ಏನು ಯೂಸ್ ಮಾಡ್ತಲ್ಲ ಶೀಟ್, ಅದೇ ಥಿಕ್ನೆಸ್ ಶೀಟ್ ತೊಗೊಂಡು ಬಾಡಿ ಬಿಲ್ಡ್ ಮಾಡ್ಯಾರ ಇವ್ರು. ಸೊ ಭಾಳ ಅಂದ್ರೆ ಭಾಳ ಹೆವಿ ವರ್ಕ್ ಆಗೈತಿ. ಆಮೇಲೆ ಗಾಡಿ ಬ್ಯಾಕ್ ಡೋರ್ ಬಗ್ಗೆ ಹೇಳ್ಬೇಕಂತಂದ್ರೆ ಮಾಮೂಲಿ ಏನು ಸಿಂಗಲ್ ಡೋರ್ ಬರುತ್ತಲ್ಲ ಆ ಥರ ಇಲ್ಲ. ತಮಿಳ್ನಾಡು ಒಳಗಡೆ ಏನು ಯೂಸ್ ಮಾಡ್ತಾರಲ್ಲ ಮೂರು ಮೂರು ಡೋರ್, ಆ ಥರ ಮಾಡ್ಯಾರ ಇವ್ರು. ಸೊ ಟೋಟಲಿ ವರ್ಕ್ ಅಂತೂ ಭಾಳ ಹೆವಿ ಆಗೈತಿ. ಫೈನಲಿ ಗಾಡಿ ಪೇಪರ್ಸ್ ಎಲ್ಲ ಬಂದ್ವು, ಇನ್ನೇನು ಇಲ್ಲಿಂದ ಬಿಡ್ಬೇಕೀಗ. ಗಾಡಿ ನಮಗೆ ಹ್ಯಾಂಡ್ ಓವರ್ ಮಾಡುವಾಗ ಈ ಥರ ಇನ್ವಾಯ್ಸ್ ಜೊತೆ ಒಂದು ಫೋಟೋ ತೆಗೆಸ್ಕೊಂತಾರೆ. ಗಾಡಿ ಮೇಲೆ ಪೇಂಟ್ ಮಾರ್ಕ್ಸ್ ಭಾಳ ಅದಾವ, ಅವನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಸ್ಕೊಂಡು ಹೋಗೋಣಂತೆ. ಬರ್ರಿ ಫಸ್ಟ್ ವರ್ಕ್ಶಾಪ್ ಕಡೆ ಹೋಗೋಣ ಈಗ. ಮತ್ತೆ ಕಂಪ್ನಿಗೆ ಬಂದು ಬಾಡಿ ಮೇಲೆ ಸ್ವಲ್ಪ ಪೇಂಟ್ ಮಾರ್ಕ್ಸ್ ಇದ್ವು, ಅವನ್ನೆಲ್ಲ ತೆಗೆಸ್ಕೊಂಡು ಟಚಪ್ ವರ್ಕ್ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಇಲ್ಲಿಂದ ಬಿಡಾತೀನಿ. ಬರ್ರಿ ಇಲ್ಲಿಂದ ಈಗ ನಾನ್ ಸ್ಟಾಪ್ ಬರ್ರಿ ಇಲ್ಲಿಂದ ನಾನ್ ಸ್ಟಾಪ್ ಈಗ ಪೆಟ್ರೋಲ್ ಪಂಪಿಗೆ ಹೋಗಿ ಪೆಟ್ರೋಲ್ ಅದು ಹಾಕಿಸ್ಕೊಂಡು ಪಾಂಡಿಚೇರಿ ಕಡೆ ಹೋಗೋಣಂತ. ಹೊಂಟಿದೆ ಅಷ್ಟ್ರಾಗ ಬಾಹುಬಲಿ ಸರ್ ಬಂದ್ರ ಧೂಳು ಎಬ್ಬಿಸ್ಕೊಂತ. ಓ ಗ್ಲಾಸ್ ಸೇರ್ಸುವ.
ಸೊ ಪೆಟ್ರೋಲ್ ಎಲ್ಲ ಹಾಕಿಸ್ಕೊಂಡೆ. ಟೈರ್ ನೋಡ್ರಿ, ಹವಾನೇ ಇಲ್ಲ, ಭಾಳ ಕಡಿಮೆ ಇದಾವೆ. ಮುಂದಿನ ಗಾಲಿ ಒಳಗಾತ, ಹಿಂದಿನ ಗಾಳಿ ಗಾಲಿ ಒಳಗಾತ. ಈ ಇರೋ ಬಿಸಿಲಿಗೆ ಹಿಂಗೆ ಹೋದೆ ಅಂತಂದ್ರೆ ಟಬ್ ಟಬ್ ಅಂತಾವ ಟೈರ್ಗಳು. ಸೊ ಇಲ್ಲೇ ಹೋಗಿ ಹವಾ ಹಾಕಿಸ್ಕೊಂಡು ಮುಂದೆ ಹೋಗೋಣಂತೆ. ಸೊ ಅಲ್ಲಿ ಹವಾ ಹಾಕಿಸ್ಕೊಂಡ್ ಬಿಟ್ಟವನ ಸೀದಾ ಬಂದು ಈಗ ಬೆಂಗಳೂರು ಚೆನ್ನೈ ಹೈವೇ ಕೂಡಿದೆ. ಈಗ ಸದ್ಯ ಅಲ್ಲದೇನಂತಂದ್ರೆ ಶೂಲಗಿರಿ ಡೌನ್ ಇಳತೀನಿ. ಸೀದಾ ಕ- ಕೃಷ್ಣಗಿರಿ, ಕೃಷ್ಣಗಿರಿಯಿಂದ ಲೆಫ್ಟ್ ತಗೊಂಡ ತಿರುವಣ್ಣಾಮಲೆ, ತಿರುವಣ್ಣಾಮಲೆ, ತಿರುವಣ್ಣಾಮಲೆಯಿಂದ ಪಾಂಡಿಚೇರಿ ಹೋಗೋಣಂತ. ಇಲ್ಲಿಂದ ಇನ್ನೂ ನಾಲ್ಕು ತಾಸು ತೋರ್ಸತೈತಿ. ಟೈಮ್ ಆಗೈತಿ ನಾಲ್ಕೂವರೆ. ಆರಾಮ ಒಂಬತ್ತು ಗಂಟೆ ಮಟ್ಟ ರೀಚ್ ಆದ್ರೂ ಏನು ಟೆನ್ಷನ್ ಇಲ್ಲ. ಹೋಗೋಣಂತ ಬರ್ರಿ. ಕತ್ಲಾಗೋದ್ರೊಳಗಡೆನ ತಿರುವಣ್ಣಾಮಲೆ ಮುಟ್ಬೇಕಂತಿತ್ತು, ಬಟ್ ಇನ್ನೂ ಐವತ್ತು ಕಿಲೋಮೀಟರ್ ಐತಿ. ಕತ್ಲಂತ್ರು ಹಾಕ್ ಬಂತ. ಬರ್ರಿ, ಆರಾಮ್ ಹೋಗೋಣಂತ. ಪಾಂಡಿಚೇರಿ ಮುಟ್ಟು ಮಟ್ಟನ ಒಂಬತ್ತು, ಮಿನಿಮಮ್ ಒಂಬತ್ತು ಗಂಟೆ ಹತ್ರ ಆಗೇ ಆಗುತ್ತೆ. ಏನು ಟೆನ್ಷನ್ ಇಲ್ಲ, ಆರಾಮ್ ಹೋಗೋಣ. ಲೇಟ್ ಹೋದ್ರು ಕೇಳೋರು ಯಾರಿಲ್ಲ, ಜಲ್ದಿ ಹೋದ್ರು ಕೇಳೋರು ಯಾರಿಲ್ಲ. ಸೊ ಆರಾಮ ಹೋಗೋಣಂತ ನಮ್ಮ ಸ್ಪೀಡ್ನೆ ನಾವು. ಸೊ ಫೈನಲಿ ತಿರುವಣ್ಣಾಮಲೆ ಕಡೆ ಬಂದೆ. ಹಿಂಗೆ ಲೆಫ್ಟಿಂದ ಸೀದಾ ಹೋದ್ರೆ ತಿರುವಣ್ಣಾಮಲೆ. ನಾವು ಇಲ್ಲಿಂದ ರೈಟ್ ತಗೊಂಡು ಹಿಂಗೆ ಸ್ಟ್ರೇಟ್ ಪಾಂಡಿಚೇರಿ ಕಡೆ ಹೋಗೋದು. ಸೊ ಭಾಳ ದಿನದಿಂದ ತಿರುವಣ್ಣಾಮಲೆ ಹೋಗ್ಬೇಕಂದಿತ್ತ. ಯಾವುದೋ ಒಂದು ಗುಡಿ ಐತಿ, ಹೆಸರನ್ನ ತಲೆಯಾಗ ಬರತ್ತಿಲ್ಲ. ಸೊ ಆ ಗುಡಿಗದು ಹೋಗ್ಬೇಕಂತೇಳಿ ಒಂದೆರಡು ಸಲ ಪ್ಲ್ಯಾನ್ ಮಾಡಿನೂ ಕ್ಯಾನ್ಸಲ್ ಮಾಡಿದ್ವಿ. ನೋಡೋಣ, ಆದಷ್ಟು ಬೇಗ ಹೋದ್ರಾಯ್ತ. ಸೊ ಸದ್ಯ ಇಲ್ಲಿಂದ ಇನ್ನೂ ನೂರ ಇಪ್ಪತ್ತು ಕಿಲೋಮೀಟರ್ ಐತಿ ಪಾಂಡಿಚೇರಿ. ಹೋಗು ಆರಾಮ. ಆ, ನೋಡೋಣ, ನಾಳೆ ಇನ್ನೊಂದು ಟ್ರಿಪ್ ಹೊಡಿಬೇಕಂದೈತಿ. ಈಗ ಇಲ್ಲಿಂದ ವಾಪಸ್ ಹೋಗಿ ಅದನ್ನು ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀನಿ. ಇದನ್ನೆಲ್ಲ ಈಗ ಕೇಳತ್ತೀನಿ ನಾನು, ಇದನ್ನೆಲ್ಲ ಲಾಸ್ಟಿಗೆ ಹೇಳ್ಬೇಕಾಯ್ತಲ್ಲ. So finally welcome to Pondicherry. Pondicherry ಬಂದು ರೀಚ್ ಆದ್ವಿ. ಇನ್ನೊಂದು ನಾಲ್ಕೈದು ಕಿಲೋಮೀಟರ್ ಐತಿ. ಸೊ ಇದೊಂಥರ ತಮಿಳ್ನಾಡು ಸ್ಟೇಟ್ ಅಲ್ಲ ಇದು, ಪಾಂಡಿಚೇರಿ ಒಂದು ಯೂನಿಯನ್ ಟೆರಿಟರಿ. ಗೋವಾ ಒಳಗಡೆ ಏನು ಚೀಪ್ ಸಿಗುತ್ತೆ, ಇಲ್ಲಿನೂ ಅದೇ ಕಡಿಮೆ ರೇಟ್ ಒಳಗೆ ಸಿಗುತ್ತೆ.
ಸೊ ಅದಕ್ಕೆ ಈ ಟೈಮ್ ಒಳಗಡೆ ಸ್ವಲ್ಪ ಆರಾಮ್ ಹುಷಾರಾಗಿನೇ ಹೋಗ್ಬೇಕು. ಯಾಕಂತಂದ್ರೆ ಇಲ್ಲಿ ಜನ ಈಗ ಬೇರೆ ನೆಕ್ಸ್ಟ್ ಲೆವೆಲ್ ಬೇರೆ ಲೋಕದಾಗ ಇರ್ತಾರೆ ಈಗ. ಅದೇ ಅದೇ
Few minutes later.
ಓ ಓ ಓ ಓ ಓ ಓ ಓ ಓ ಓ ನಾವು ಒಂದು ಸ್ವಲ್ಪ ಹುಷಾರಾಗಿ ಗಾಡಿ ಓಡಿಸ್ಬೇಕು, ಇಲ್ಲಾಂದ್ರೆ ಆಗೇಲ್ಲ ಆತಲ್ಲ. ಆ ಥರ ಮೈ ಮೇಲೆ ಮೈ ಮೇಲೆ ಬಂದ್ ಬಂದು ಹೋಗ್ತಾರೆ. ಬರ್ರಿ, ಇನ್ನೊಂದು ಎರಡು ಕಿಲೋಮೀಟ್ರ್ ಉಳ್ದೈತಿ, ಆರಾಮ್ ರೀಚ್ ಆಗೋಣಂತ. ನಾವು ಅನ್ಕೊಂಡಿದ್ದ ಟೈಮ್ಗಿಂತ ಒನ್ ಅವರ್ ಲೇಟಾಗಿ ರೀಚ್ ಆಗತ್ತೀವಿ. ಏನು ಟೆನ್ಷನ್ ಇಲ್ಲ. ಒಂಬತ್ತು ಗಂಟೆ ರೀಚ್ ಆಗ್ಬೇಕಂತಿತ್ತು, ಹತ್ತು ಗಂಟೆ ಆಗೈತಿ. ಪಾಯಿಂಟ್ ರೀಚ್ ಆಗಿಂದ ಸಿಗ್ತೀನಂತ. ಫೈನಲಿ ಲೊಕೇಶನ್ ಬಂದು ರೀಚ್ ಆದ್ವಿ. ಗಾಡಿ ಅಂತೂ ಹ್ಯಾಂಡ್ ಓವರ್ ಕೊಟ್ಟೆ ಎಲ್ಲ. ಸೊ ಇಲ್ಲಿಂದ ಈಗ ನೆಕ್ಸ್ಟ್ ಹೋಗೋದು.
The next day.
So ನಮಸ್ಕಾರ ಎಲ್ಲರಿಗೂ. ನಿನ್ನೆ ನೈಟ್ ಇಲ್ಲಿ ಪಾಂಡಿಚೇರಿ ಗಾಡಿ ಬಂದಿದ್ದೆಲ್ಲ ಗಾಡಿ ತೊಗೊಂಡು ಪ ಹೊಸೂರಿಂದ. ಸೊ ಆ ಗಾಡಿ ಜಮಾ ಮಾಡಿ ಮತ್ತೆ ಹೊಸೂರಿಗೆ ಹೋಗಿ ಮತ್ತೊಂದು ಗಾಡಿ ತೊಗೊಂಬಂದೆ ಈಗ ಪಾಂಡಿಚೇರಿಗೆ. ಸೊ ಇದ್ರದನ್ನ ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ಮತ್ತೆ ಅದನ್ನೇ ತೋರಿಸೋದು ತೋರಿಸೋದು ಆಕೈತೆ ಅಂತೇಳಿ. ಸೊ ಬರ್ರಿ, ಇಲ್ಲಿಂದ ಈಗ ಎರಡು ಗಾಡಿ ಜಮಾ ಆದ್ವು. ಅಲ್ಲೇ ಗಾಡಿ ಹ್ಯಾಂಡ್ ಓವರ್ ಮಾಡಿ ಒಳ್ಳೆ ಹುಡುಗಂತರ ಊರಿಗೆ ಹೋಗೋ ಮುಂಚೆ ಪಾಂಡಿಚೇರಿ ಸುತ್ತಾಡೋಣ ಅಂತೇಳಿ ಆಟೋ ಹತ್ತಿ ಬಂದೆ. ಪಾಂಡಿಚೇರಿಗೆ ಯಾರೇ ಬಂದರೂ ಇವೆರಡು ಜಾಗ ಅಂತೂ ಯಾರೂ ಮಿಸ್ ಮಾಡಲ್ಲ, ರಾಕ್ ಬೀಚ್ ಮತ್ತು ವೈಟ್ ಟೌನ್. ಹೌದು, ಈ ಜನ ವೈಟ್ ಟೌನಿಗೆ ಎದಕ್ಕೆ ಹೋಗ್ತಾರೆ?
ಬೆಳ್ಳಗಾಗ್ ಹೋಯ್ತಾ ಇದೀನಿ.
ಇದು ಪಾಂಡಿಚೇರಿದ ಮೋಸ್ಟ್ ಬ್ಯೂಟಿಫುಲ್ ಪ್ಲೇಸ್. ಇಲ್ಲೇ ಜನ ಮೇನ್ ಫೋಟೋ ತೆಗೆಸ್ಕೊಳಕಂತಾನೆ ಬರ್ತಾರೆ. ಪಕ್ಕಾ ಇನ್ಸ್ಟಾಗ್ರಾಮೇಬಲ್ ಪ್ಲೇಸ್. ಯಾಕಂದ್ರೆ ಇಲ್ಲಿಯ ಕಲರ್ಫುಲ್ ಫ್ರೆಂಚ್ ಸ್ಟೈಲ್ ಮನೆಗಳು, ಬಿಲ್ಡಿಂಗ್ಗಳು, ಕ್ಯೂಟ್ ಚಂದ ಚಂದ ಕೆಫೇಸ್, ಒಂದು ಸೆಕೆಂಡಿಗೆ ಇದು ನಮ್ಮ ಕಂಟ್ರಿ ಹೌದೋ ಇಲ್ಲೋ ಅಂತ ಅನಿಸ್ತೈತಿ. I think ಇಲ್ಲೇ ನಾನು ಒಬ್ಬನೇ ಅನ್ಸುತ್ತೆ ಫೋಟೋ ತೆಗೆಸ್ಕೊಲಾರ್ದೆ ವಾಪಸ್ ಹೊಂಟಿರೋದು. ಇರಲಿ, ಅಲ್ಲಿಂದ ನಾನು ಬಂದೆ ನಮ್ಮ ಲಾಸ್ಟ್ ಸ್ಟಾಪ್ ರಾಕ್ ಬೀಚಿಗೆ. ಈ ಬೀಚೇನೋ ಮಸ್ತ್ ಅನ್ನಿಸ್ತೆ ನಮ್ಮ ಕುಂದಾಪುರ ಮರವಂತೆ ಬೀಚ್ ಥರ, ಬಟ್ ಆದ್ರೆ
ಜನಸಾಗರ.
ಇನ್ನೇನು ನಮ್ಮ ಟ್ರೈನ್ ಅಂತೂ ರಾತ್ರಿ ಒಂಬತ್ತುವರೆಗೆ ಐತಿ. ಸೊ ಅದಕ್ಕೆ ಇಲ್ಲೇ ಮೂರ್ನಾಲ್ಕು ತಾಸು ಟೈಮ್ ಸ್ಪೆಂಡ್ ಮಾಡಿ ಬರ್ರಿ. ಲಾಸ್ಟ್ ಒಂದ್ಸಲ ಬೀಚಿಗೆ ಬಾಯ್ ಹೇಳಿ ಇಲ್ಲಿಂದ ಹೋಗೋಣಂತ. ಟೈಮ್ ಹೋಗಿದ್ದಾಗ ಗೊತ್ತಾಗ್ಲಿಲ್ಲ, ಇನ್ನೂ ಹೋಗಿ ಟ್ರೈನ್ ಹಿಡಿಬೇಕು. ಅಲ್ಲಿ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿ ಮಟ್ಟ ವಿಡಿಯೋ ನೋಡತ್ತಿದ್ರೆ ಕಾಮೆಂಟ್ ಹಾಕೋದು ಮರ್ಯಾಕೋಬೇಡ್ರಿ. ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಟ್ರಿಪ್ ಒಳಗೆ ಜಲ್ದಿ ಸಿಗೋಣಂತ. ಅಲ್ಲಿ ಮಟ್ಟ ಡ್ರೈವ್ ಸೇಫ್, ಬಾಯ್ ಬಾಯ್. ಹಾಂ, ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಸಿಗೋಣಂತ.